न द्वितीयतोपेतो गन्धाढ्यो धूपोत्तमः आग्रेयः सर्वदेवानां धूपोऽयं प्रतिष्ठिताम्।
ಎರಡು ಕಾಮಗಾರಿಗಳಿಗೆ ಇವತ್ತು ಹಣ ಮಂಜೂರಾತಿ ಮಾಡಿಸಿ ಸುಮಾರು 6 ತಿಂಗಳಾಗಿತ್ತು. ಅದಕ್ಕೆ ಪ್ರೊಸೀಜರು ಫಾರ್ಮಾಲಿಟಿ ಮಾಡಿ ಇವತ್ತು ಪೂಜೆ ಮಾಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದೀನಿ. ಇನ್ ಬಿಟ್ವೀನು ನಮ್ಮ ಏನು ಬಾರ್ಡ್ರ್ ಇದೆ, ಚಿಕ್ಕನಾಯಕನಹಳ್ಳಿಯಿಂದ ನಮ್ಮ ಇದ್ರ ಬಾರ್ಡ್ರ್ವರೆಗೂ ನಮ್ಮ ವ್ಯಾಪ್ತಿ ಬರ್ತಕ್ಕಂಥದ್ದನ್ನ ಸುಮಾರು ಒಟ್ಟು ಸೇರಿ
ಒಟ್ಟು 25.
25 ಕಿಲೋಮೀಟ್ರನ್ನ ನಾವು ಕಾಮಗಾರಿ ಮಾಡ್ತಾ ಇದ್ದೀವಿ.
CC ರೋಡಲ್ಲ ಸರ್?
ಹಾಂ, ಪೂರ್ತಿ CC road, white topping sir.
ಪೂರ್ತಿ CC road.
ಈಗ ನವೆಂಬರ್ ಇದು.
ನೀವು ಬೀಳ್ದಂಗೆ ಓಡಾಡ್ಬೇಕಷ್ಟೇ.
ಆಯ್ತು.
CC road ಬೀಳ್ತಿ.
ಎರಡು ವರ್ಕು ಮಂಜೂರಾಗಿದೆ. ಒಂದು ಹಾಸನ್ ಸರ್ಕಲ್ನಿಂದ ನಮ್ಮ ಹಾಸನ್ ಬಾರ್ಡ್ರ್ವರೆಗೂ 11.5 ಕಿಲೋಮೀಟ್ರ್ವರೆಗೂ 41 ಕೋಟಿ ಮಂಜೂರಾಗಿದೆ. ಅಲ್ಲಿ ಚಿಕ್ಕನಾಯಕನಹಳ್ಳಿ ರಸ್ತೆದು 10 ಕಿಲೋಮೀಟ್ರಿಗೆ 21, 28 ಕೋಟಿ ಮಂಜೂರಾಗಿದೆ. ಅವೆರಡು ಕಾಮಗಾರಿಗಳು ಇವತ್ತಿಂದ ಮಾನ್ಯ ಶಾಸಕರು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಎರಡು ಕಾಮಗಾರಿ.
KMRC sir?
ಹಾಂ, KMR.
KMRC ಇದು.
ಒಟ್ಟು ಎಷ್ಟು ಫಂಡು ಒಟ್ಟು?
ಸರ್?
ಎರಡು ಸೇರಿ, ಎರಡು ವರ್ಕಿಂದ ಎಷ್ಟು?
ಸರ್, ಇದು ಒಂದು 41 ಕೋಟಿ, ಇನ್ನೊಂದು 28.
41 ಪ್ಲಸ್ 20.
ಇದು 41 ಕೋಟಿ ಹಾಸನ್ ರೋಡು.
ಹಾಸನ್ ರೋಡ್.
ಚಿಕ್ಕನಾಯಕನಹಳ್ಳಿ ರೋಡು 21 ಕೋಟಿ, 28 ಕೋಟಿ.
ಹೌದು.